ಜೈನ್ ಅಂತಾರಾಷ್ಟ್ರೀಯ ಶಾಲೆಯ ಜೈನ್ ಅಂತಾರಾಷ್ಟ್ರೀಯ ಶಾಲೆ ಮುಳಬಾಗಿಲು ನಲ್ಲಿ ಹನ್ನೆರಡು ಹನ್ನೊಂದು ಮಕ್ಕಳು ಮತ್ತು ನಮ್ಮ ಕೋಚ್ ಮೋಹನ್ ಅವರು ನಮ್ಮ ರಾಜಧಾನಿಯಾದ ದೆಹಲಿಯಲ್ಲಿ ನಡೆದ ನ್ಯಾಷನಲ್ ಓಪನ್ ಚಾಂಪಿಯನ್ಶಿಪ್ಪಲ್ಲಿ ಆ, ವಿಜೇತರಾಗಿ ಅಥ್ಲೆಟಿಕ್ ಚಾಂಪಿಯನ್ಶಿಪ್ಸಲ್ಲಿ ಫಸ್ಟ್ ಪ್ರೈಸನ್ನು ತಗೊಂಡು ಥ್ರೋಬಾಲ್ ಚಾಂಪಿಯನ್ಶಿಪ್ಪನ್ನು ಗೆದ್ದು ಬಂದಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯ ಶಾಲೆಗೆ ಮತ್ತು ಪೋಷಕರಿಗೆ. ಆ ಇದು ಈ ಆ, ಪಂದ್ಯವು ಆ, ಮ- ನಮ್ಮ ರಾಜಧಾನಿಯಾದ ದೆಹಲಿಯಲ್ಲಿ ಐದನೇ ತಾರೀಕಿಂದ ಏಳನೇ ತಾರೀಕು ತನಕ ನಡೆಯಲಾಯಿತು. ರಾಜೀವ್ ಗಾಂಧಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಲ್ಲಿ ಆ, ಏರ್ಪಡಿಸಲಾಗಿತ್ತು. ಸೊ ಈ ಪಂದ್ಯದಲ್ಲಿ ಜೈನ್ ಅಂತಾರಾಷ್ಟ್ರೀಯ ಶಾಲೆಯ ಮಕ್ಕಳು ಸುಮಾರು ಬಹುಮಾನಗಳನ್ನು ಗೆದ್ದು ಫಸ್ಟ್ ಪ್ರೈಸ್ ಥ್ರೋಬಾಲ್ ಅಲ್ಲಿ ಚಾಂಪಿಯನ್ಶಿಪ್ ಅನ್ನು ಗೆದ್ದುಕೊಂಡು ಬಂದಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯವಾಗಿದೆ ನಮ್ಮೆಲ್ಲರಿಗೂ.
ಯಾವ ರೀತಿ ಪ್ರೋತ್ಸಾಹ ಕೊಡಬೇಕು?
ಹಾ.
ಇವರ ಉಜ್ವಲ ಭವಿಷ್ಯಕ್ಕಾಗಿ.
ನಮ್ಮ ಶಾಲೆಯಲ್ಲಿ ಕ್ರೀಡಾಪಟುಗಳಿಗೆ ಬಹಳವಾದ ಮಹತ್ವವನ್ನು ಕೊಡ್ತಿದ್ದೀವಿ. ಪ್ರ ಇಡೀ ವರ್ಷ ಅವರಿಗೆ ನಮ್ಮ ಕೋಚ್ ಮೋಹನ್ ಅವರು ಆ, ಬಹಳವಾಗಿ ಅವರಿಗೆ, all the credit goes to our coaches Mohan and Bhushan sir, who have been instrumental in training our children, because sports is an integral part of our curriculum in the Jain International School. As you already know, we have uh, J- the Jain Group has been instrumental in bringing out many champions in the Olympics as well as state as well as national games. And uh, w- uh, Draupadi Murmu, our president, has also given us, uh, given our group an award for Khelo India, Khelo University Games. And uh, therefore, Jain Group encourages sports, and sports is an integral part of our curriculum, uh, which our children have been trained throughout the year, and it is a very proud moment for us when we see our children bringing laurels to the institution as well as to the district and to our parents.
ಎಲ್ಲರಿಗೂ ವಂದಿಸುತ್ತಾ, ನಮ್ಮ ಶಾಲೆ ಒಳ್ಳೆಯ ಹೆಸರನ್ನು ತಗೊಂಬಂದಿದೆ. ನಮ್ಮ ಪ್ರಿನ್ಸಿಪಾಲು ಸ್ಫೂರ್ತಿಯಿಂದ ಸ್ಪೋರ್ಟ್ಸ್ನಲ್ಲಿ ಭಾರಿ ಅಚೀವ್ಮೆಂಟ್ ತಗೊಂಡಿದ್ದಾರೆ. ಮೊನ್ನೆ ಎಲ್ಲ ಗುಜರಾತ್ಗೆ ಹೋಗಿ ಥ್ರೋಬಾಲ್ ಗೆದ್ಕೊಂಬಂದಿದ್ದಾರೆ ಮಕ್ಕಳು. ಅದೇ ರೀತಿ ಈ ಸಲ ಡೆಲ್ಲಿಯಲ್ಲಿ ಆರ್ಗನೈಸ್ ಮಾಡಿರೋ ಅಥ್ಲೆಟಿಕ್ಸ್ ಪ್ಲಸ್ ಥ್ರೋಬಾಲಲ್ಲಿ ನ್ಯಾಷನಲ್ಸ್ ಗೆದ್ದು ನೆಕ್ಸ್ಟ್ ಇಂಟರ್ನ್ಯಾಷನಲ್ಸ್ಗೆ, ನೇಪಾಲಲ್ಲಿ ನಡೆಯೋ ಅಂಥ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ನಮ್ಮ ಪ್ರಿನ್ಸಿಪಾಲು, ನಮ್ಮ ಆಫೀಸವರು, ಅದೇ ರೀತಿ ಮ್ಯಾನೇಜಿಂಗ್ ಟ್ರಸ್ಟಿ ಮ- ಮಹೇಂದರ್ ಸಾರು, ನಮ್ಮ ಚೇರ್ಮ್ಯಾನು ಅವರು ಸ್ಫೂರ್ತಿಯಿಂದ ನಮ್ಮ ಮಕ್ಕಳಿಗೆ ಎಲ್ಲ ಸೌಲಭ್ಯನೂ ಸಿಗ್ತಾಯಿದೆ. ಸ್ಪೋರ್ಟ್ಸು, ಜೈನಲ್ಲಿ ಸ್ಪೋರ್ಟ್ಸ್ ಪ್ಲೇಯರ್ಸು ಜಾಸ್ತಿ ಜನ ಇದ್ದಾರೆ. ಸ್ಪೋರ್ಟ್ಸನ್ನು ಉಪಯೋಗಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಇಷ್ಟು ಮಾತ್ರ ಹೇಳ್ತಾ ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ನಮ್ಮ ಹೆಸರು ಮೋಹನ್ ಅಂತ. ನಾವು ಇದೇ ಜೈನ್ ಸ್ಕೂಲ್ನಲ್ಲಿ ಕೋಚಾಗಿ ತರಬೇತಿ ನೀಡ್ತಿದ್ದೀವಿ. ನಾವು ಇದಕ್ಕೆ ಮುಂಚೆ ಐದು ನ್ಯಾಷನಲ್ಸು, ಒಂದು ಇಂಟರ್ನ್ಯಾಷನಲ್ ಆಡ್ಕೊಂಡು ಬಂದಿದ್ದೀವಿ. ಅದೇ ಅದೇ ರೀತಿ ನಮ್ಮ ಮಕ್ಕಳನ್ನು ಅದೇ ರೀತಿ ಬೆಳೆಸೋಣ ಅಂದ್ಬಿಟ್ಟು ಟ್ರೈನ್ ಅಪ್ ಮಾಡ್ತಿದ್ದೀವಿ. ಇದಕ್ಕೆ ಮುಂಚೆ ನ್ಯಾಷನಲ್ ಕರ್ಕೊಂಡೋಗಿದ್ವಿ, ಅಲ್ಲಿ ಪ್ಲೇಸ್ಮೆಂಟ್ ಆಗಿಲ್ಲ. ಈ ಸಲ ಡಿಲ್ಲಿಗೆ ಕರ್ಕೊಂಡೋಗಿದ್ವಿ, ಪ್ಲೇಸ್ಮೆಂಟ್ ಆಗಿ ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ನಮ್ಮ ತಾಲೂಕಲ್ಲಿ ಸ್ಪೋರ್ಟ್ಸ್ ಮಕ್ಕಳಿಗೆ ಅಂದರೆ ಯಾವ M L A, M P ಆಗಲಿ, ಯಾರೇ ಆಗಲಿ ಮರ್ಯಾದೆ ಕೊಡಲ್ಲ. ದಯವಿಟ್ಟು ಸ್ಪೋರ್ಟ್ಸ್ ಮಕ್ಳಿಗೆ ಮಾತ್ರ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಅವ್ರಿಗೆ ಆದಷ್ಟು ನಿಮ್ಗೆ ನಿಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡಿ ಸ್ಪೋರ್ಟ್ಸ್ ಮಕ್ಕಳನ್ನ ಬೆಳೆಸಿ. ಜೈ ಹಿಂದ್. ನಮ್ಮ ಶಾಲೆಯಲ್ಲಿ ನಮ್ಮ ಪ್ರಿನ್ಸಿಪಾಲ್ ಮೇಡಮು, ನಮ್ಮ ಆಫೀಸವರು ತುಂಬ ಸಹಕಾರ ಮಾಡ್ತಾರೆ. ಎನಿ ಟೈಮ್ ನಮ್ಗೆ ಸ್ಪೋರ್ಟ್ಸ್ ಈ ಥರ ಕೋಚಿಂಗ್ ಬೇಕು ಅಂದಿದ ತಕ್ಷಣ ಮಕ್ಕಳನ್ನ ಕೊಡ್ತಾರೆ. ತುಂಬ ಸಹಕಾರ ಮಾಡ್ತಿದ್ದಾರೆ.
Vipul Roy. Uh, as recently we have uh, we just went to our capital city of our India, uh, Delhi, uh, to conduct uh, s- athletes. Uh, we have we have uh, re- make ha- we have made our placement in athletes, and uh, this credit uh, goes to our school. Like uh, without principal mom support and our coaches support, we couldn't uh, achieve this place. Okay, so uh, we would like to thank our principal mom, uh, coach uh, Mohan, Mohan sir, Bhushan sir, and all our uh, teaching staffs and non-teaching staffs. Thank you.
National ಲೆವೆಲ್ಸಲ್ಲಿ ಗೆದ್ದು ಬಂದಿದ್ದಾರೆ.
ಹ್ಞೂ
ಈಗ ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತಾ ಇದ್ದಾರೆ.
ಹೋಗ್ಬೇಕು.
ಹ್ಞೂ ಹ್ಞೂ
ಜೈನ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸಾಧನೆ ಮಾಡಿದ್ದಾರೆ.
ಹ್ಞೂ ಸರ್, ನಮಗೆಲ್ಲ ಹೆಮ್ಮೆ ಆಗಿದೆ.
ಏನು ಅನ್ಸಾಯ್ತು?
ಸ್ಕೂಲು ಒಳ್ಳೆ ರೀತಿಯಲ್ಲಿ ಸ್ಪೋರ್ಟ್ಸಲ್ಲಿ ಎನ್ಕರೇಜ್ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂತೋಷ. ಸ್ಕೂಲ್ ಕಡೆಯಿಂದ ಕೋಚು ಮೋಹನ್ ಸಾರು ಮತ್ತು ನಮ್ಮ ಭೂಷಣ್ ಸರ್ ಅವರು ಒಳ್ಳೆ ಕೋಚ್ ಕೊಟ್ಟು, ಅವ್ರ ಪಾಪ ಒಂದು ಒಂದು ಎರಡು ಮೂರು ತಿಂಗಳಿಂದ ತುಂಬ ಶ್ರಮಪಟ್ಟು ಅವ್ರನ್ನ ರನ್ನಿಂಗ್ ರೇಸಲ್ಲಿ ಮತ್ತು ಥ್ರೋಬಾಲಲ್ಲಿ ತುಂಬ ಆಸಕ್ತಿ ವಹಿಸಿ ನಮ್ಮ ಸ್ಕೂಲ್ ಬರಬೇಕು ಅಂತ ತುಂಬ ಇದು ಮಾಡಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಪೇರೆಂಟ್ಸ್ ಕಡೆಯಿಂದ ತುಂಬ, ಮತ್ತು ಸ್ಕೂಲ್ ಕಡೆಯಿಂದ, ಆಲ್ ಓವರ್ ನಮ್ಮ ಟೋಟಲ್ ನಮ್ಮ ಮುಳಬಾಗಿಲು ತಾಲೂಕು ಕಡೆಯಿಂದ ನಮ್ಮ ಮಕ್ಕಳಿಗೆ ಧನ್ಯವಾದಗಳು. ಅವ್ರಿಗೆ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಅವ್ರನ್ನ ನಮ್ಮ ಮಕ್ಕಳ ತಾಲೂಕು ಜನತೆಯಿಂದ ನಮ್ಮ ಮಕ್ಕಳ ಮೇಲೆ ಆಶೀರ್ವಾದ ಇರಲಿ ಅಂತ ಎಲ್ರಿಗೂ ಸ್ಪಂದಿಸ್ತಾ ಇದ್ದೀನಿ.
ಸರ್, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ಮಕ್ಕಳಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ ಸ್ಪೋರ್ಟ್ಸಲ್ಲಿ.
ಹಾಂ ಹಾಂ ಹೌದು,
ಅವ್ರಿಗೆ ಎನ್ಕರೇಜ್ ಮಾಡಿದ್ರೆ ಈ ರೀತಿ ನ್ಯಾಷನಲ್ವರೆಗೂ ಹೋಗಿ ಗೆದ್ದು ಬರ್ತಾರೆ.
ಹೋಗ್ಬೋದು.
ಹೌದು,
ಅದಕ್ಕೆ ಈ ಸ್ಕೂಲ್ ಅವರು ಎನ್ಕರೇಜ್ ಮಾಡಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ. ಸ್ಕೂಲು ಸ್ಕೂಲ್ ಕಡೆಯಿಂದನೇ ಹೋಗಿದ್ದಾರೆ. ಕೋಚು ಸ್ಕೂಲ್ ಕಡೆಯಿಂದ ನಮ್ಮ ಭೂಷಣ್ ಸಾರು, ಮೋಹನ್ ಸಾರು ಅವರು ತುಂಬ ಇದು ಮಾಡಿ ಮಾಡಿದ್ದಾರೆ.
ಪೇರೆಂಟ್ಸೂ ಮಾಡ್ತಾರೆ.
ನಾವು ಪೇರೆಂಟ್ಸು ಸಾಥ್ ಕೊಟ್ಟು ಎನ್ಕರೇಜ್ ಮಾಡಿದ್ವಿ.
ನಾವು ಎನ್ಕರೇಜ್ ಮಾಡಿ ಸಾಕು.
ಸರ್, ಈಗ ತಾವು ಪೇರೆಂಟ್ಸ್ ಆಗಿ ನಿಮಗೆ ಖುಷಿ ಆಗ್ತಾ ಇದೆ. ಈಗ ಮುಂದೆ ಇಂಟರ್ನ್ಯಾಷನಲ್ಸ್ ಆಗುತ್ತೆ.
ಹೌದು ಸರ್, ಇಂಟರ್ನ್ಯಾಷನಲ್ ಲೆವೆಲ್ಗೂ ಕಳಿಸ್ತೀವಿ, ನಾವೆಲ್ಲ ಸಿದ್ಧವಾಗಿದ್ದೀವಿ.
ಕಳಿಸಿ ಕಳಿಸಿ.
ಎಲ್ಲಿ
ಇಂಟರ್ನ್ಯಾಷನಲ್ ನೇಪಾಳ ಇಲ್ಲಿದ್ರೆ ಇದರಲ್ಲಿ.
ನೇಪಾಲ್ ನೇಪ್ ನೇಪಾಲ್ ಅಂತ ಇದ್ದಾರೆ, ಕಳಿಸ್ತೀವಿ, ಎಲ್ಲಿಗಾದರೂ ಕಳಿಸ್ತೀವಿ. ಸ್ಕೋ ಆಗಲಿ, ದೇವರಿದ್ದಾರೆ, ಅದ್ರ ಮೇಲೆ ನಾವು.
ಪೇರೆಂಟ್ಸ್ ಕನಸಿರುತ್ತೆ ಸ್ಟೇಟ್ ಲೆವೆಲ್, ನ್ಯಾಷನಲ್.
ಹ್ಞೂ
ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ವರೆಗೂ ಹೋಗ್ತಾ ಇದ್ದಾರೆ ಮಕ್ಕಳು.
ಹೌದು. ಹಾಂ, ನಮ್ಗೆ ಭಾಳ ಖುಷಿಯಾಗಿದೆ ಸರ್, ಭಾಳ ಭಾಳ ಖುಷಿಯಾಗಿದೆ. ನಮ್ಮ ಮಗ ಅಲ್ಲಿ ಇನ್ನು ಏಯ್ಟ್ ಹಂಡ್ರೆಡ್ ಮೀಟರ್ಸಲ್ಲಿ ಫಸ್ಟ್ ಪ್ರೈಸು ಅಂತ ಫೋನ್ ಬರೋಷ್ಟೊತ್ತಿಗೆ ನಮ್ಗೆ ಭಾಳ ಖುಷಿ ಆಯಿತು. ಅದೇ ರೀತಿ thousand five hundred metres, two hundred ಮೀಟರ್ಸಲ್ಲಿ ಅವರು ಫಸ್ಟ್ ಬಂದಿದೆ, ಥ್ರೋಬಾಲಲ್ಲಿ ಫಸ್ಟ್ ಬಂದಿದೆ. ನಾವು ಅದನ್ನು ಕೇಳೋಷ್ಟೊತ್ತಿಗೆ ಭಾಳ ಖುಷಿ ಆಯಿತು. ಸ್ಕೂಲ್ಗೂ ಧನ್ಯವಾದಗಳು, ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಅವ್ರಿಗಾಗಲಿ, ನಮ್ಮ ಸ್ಟಾಫ್ಗಾಗಲಿ, ಮಹೇಂದ್ರ ಸರ್ಗಾಗಲಿ, ಎಲ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸರ್. ಹಾಂ.
ಏನು ಮೇಡಮ್, ಆಸ್ ಎ ಪೇರೆಂಟ್ ನಿಮ್ಗೆ ಏನು ಅನಿಸ್ತಾ ಇದೆ, ನಿಮ್ಮ ಮಕ್ಕಳು ಎಲ್ಲ ಅಲ್ಲಿ ಹೋಗಿ ಬರ್ತಿದ್ದಾರೆ?
ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ. ಮತ್ತು ಇವತ್ತಿನ ಈ ದಿನ ಇಲ್ಲಿನ ಟೀಚರ್ಸ್ಗೂ, ಇಲ್ಲಿ ಮತ್ತು ಮಕ್ಕಳಿಗೆ ಸಪೋರ್ಟ್ ಮಾಡಿದಂತಹ ಸ್ಪೋರ್ಟ್ ಟೀಚರ್ಸ್ಗೂ ಎಲ್ರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ಸಹಕಾರ ಯಾವ ರೀತಿ ಇತ್ತು?
ಇತ್ತು ಸರ್. ಟೀಚರ್ಸು ಮಕ್ಕಳಲ್ಲಿ ಇದ್ದಿದ್ದಂತಹ ಕಲೆನ ಯಾವತ್ತು ಗುರುತಿಸಿ ನಮಗೆ ಇನ್ಫಾರ್ಮ್ ಮಾಡಿದ್ರು, ಅವತ್ತಿಂದನೂ ನಮ್ಮ ಸಪೋರ್ಟು ಮಕ್ಕಳಿಗೆ ಇತ್ತು ಸರ್.
ಈಗ ಇಂಟರ್ನ್ಯಾಷನಲ್ವರೆಗೂ ಹೋಗ್ತಾ ಇದ್ದಾರೆ, ಆಗ ನಿಮ್ಮ ಸಹಕಾರ ಯಾವ ರೀತಿ ಇದೆ?
ಹಾಂ ಹಾಂ ಇದೇ ಸೇಮ್ ಇದೇ ಥರ ಇರುತ್ತೆ ಸರ್, ಇದೇ ತ
ಯಾಕಂದರೆ ಯಾವುದೇ ಒಂದು ಸ್ಪೋರ್ಟ್ಸಲ್ಲಿ ಮುಂದೆ ಹೋಗ್ಬೇಕಂದ್ರೆ ಸ್ಕೂಲ್ ಸಹಕಾರ ಇರಬೇಕು, ಜೊತೆಗೆ ಪೇರೆಂಟ್ಸ್ ಸಹಕಾರ ಇರಬೇಕು.
ಹೌದು ಸರ್. ಇಲ್ಲಿ ಟೀಚರ್ಸು ತುಂಬಾ ಸಹಾಯ ಮಾಡ್ತಾ ಇದ್ದಾರೆ ಸರ್. ಮೇಯ್ನು ಭೂಷಣ್ ಸಾರು, ಮೋಹನ್ ಸಾರು ಮತ್ತು ಪ್ರಿನ್ಸಿಪಾಲ್ ಮ್ಯಾಮು ಅವರು ಟೀಚರ್ಸ್ ಹತ್ರ, ಟೀಚರ್ಸು ಪೇರೆಂಟ್ಸ್ ಹತ್ರ ಮಾತಾಡಿ ಮಕ್ಕಳ ಮನಸ್ಥಿತಿನ ಒಂದು ಶಾ ಒಳ್ಳೆಯ ಶಾಲೆ ವಾತಾವರಣನ ಕೊಟ್ಟಿದ್ದಾರೆ. ಮಕ್ಕಳ ಮನಸ್ಥಿತಿಗೆ ನಾವು ಪೇರೆಂಟ್ಸ್ ಹೊಂದ್ಕೊಳ್ಳೋ ರೀತಿಯಲ್ಲಿ ಇದು ಮಾಡಿ ಪೇರೆಂಟ್ಸ್ನ ತುಂಬ ಕನ್ವಿನ್ಸ್ ಮಾಡ್ತಿದ್ದಾರೆ ಸರ್. ಕನ್ವಿನ್ಸ್ ಮಾಡಿ ನಮ್ಮನ್ನು ಫಸ್ಟೆಲ್ಲ ನಾವು ಒಪ್ಪಿರಲಿಲ್ಲ. ನಮ್ಮ ಹತ್ರ ಒಪ್ಪಿಗೆ ತಗೊಳ್ಳೋಕ್ಕೆ ಪ್ರಿನ್ಸಿಪಾಲ್ ಮ್ಯಾಮು ತುಂಬ ಕಷ್ಟಪಟ್ಟವ್ರೆ ಸರ್. ಮಾಡಿ ಇವತ್ತು ಇಷ್ಟೊಂದು ಇದು ಬರಬೇಕು ಅಂದರೆ, ಒಂದು ಹೆಮ್ಮೆ, ಒಂದು ಬಿರುದು, ಈ ಕೀರ್ತಿ ಬರಬೇಕು ಅಂದರೆ ಕಾರಣ ಇಲ್ಲಿನ ಟೀಚರ್ಸೇ ಸರ್. ಅವ್ರಿಗೆ ನಾವು ಸಹಾಯ ಮಾಡಿದ್ದೀವಿ, ನಮ್ಮನ್ನು ಅವರು ಮುಂದಕ್ಕೆ ಕಳಿಸ್ತಿದ್ದಾರೆ. ಹಂಗಾಗಿ ಖುಷಿ ಇದೆ ಸರ್, ಮುಂದಕ್ಕೂ ಕಳಿಸ್ತೀವಿ.
ಮುಳಬಾಗಲಲ್ಲಿ ಯಾವುದು ಕ್ರೀಡೆಗೆ ಅನ್ನೋ ಪ್ರೋತ್ಸಾಹ ಅನ್ನೋದು ಸರ್ಕಾರದಿಂದ ಯಾವುದಿಲ್ಲ.
ಹೌದು ಸರ್.
ಅದ್ರ ಬಗ್ಗೆ ನೀವೇನು ಹೇಳ್ತೀರ?
ಇಲ್ಲ ಸರ್, ಎಲ್ಲೂ ಕ್ರೀಡೆಗೆ ಅಂತಲ್ಲ ಸರ್, ಯಾವುದ್ರಲ್ಲೂ ಸರ್ಕಾರದಿಂದ ಯಾವ ಇದನ್ನು ಸಿಗ್ತಾ ಇಲ್ಲ. ನಮ್ಮ ಮಕ್ಕಳು ನಮಗೆ ಭಾರ ಅಲ್ಲ. ಏನೇ ಆಗಲಿ, ಏನೇ ಹೋಗಲಿ, ಏನೇ ಬರಲಿ, ಅದ್ರ ಖರ್ಚು ವೆಚ್ಚನ ನಿಭಾಯಿಸೋಕ್ಕೂ ರೆಡಿ, ಮಕ್ಕಳನ್ನ ಮುಂದುವರ್ಸೋಕ್ಕೂ ರೆಡಿ ರೆಡಿ ಸರ್.
ಈಗ ಕ್ರೀಡಾಂಗಣ ಅನ್ನೋದಿಲ್ಲ ಮುಳಬಾಗಲಲ್ಲಿ, ಸ್ಟೇಡಿಯಂ ಅನ್ನೋದಿಲ್ಲ.
ಹೌದು ಸರ್, ಹೌದು.
ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ?
ಸರ್ಕಾರಕ್ಕೆ ಮೇಯ್ನ್ ಮನವಿ ಮಾಡೋದೇನೆಂದರೆ, ಬರುವಂತಹ ರಾಜಕೀಯ ವ್ಯಕ್ತಿಗಳು, ಈಗ ಬರುವಂಥ ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ದೊಡ್ಡ ಮನಸ್ಸು ಮಾಡಿ ಮಕ್ಕಳಲ್ಲಿ ಈ ಪ್ರತಿಭೆನ ಗುರುತಿಸಿ ಮಕ್ಕಳಿಗೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ ಒಂದು ಫೀಲ್ಡ್, ಒಂದು ಗ್ರೌಂಡ್ ಅಂತ ಮಾಡಿಕೊಟ್ರೆ ಚಿರಋಣಿ ಆಗಿರ್ತೀವಿ ಸರ್.
Thank you.
Thank you.